ಹಲೋ, ಇಲ್ಲೇ ಮನ್ಯಾಗ ಅದೀನಿ.
ಎಲ್ಲಿದೀಪ ರಾಜ? ಓ, ಹಂಗಾರೆ ಟಿವಿ ಆನ್ ಮಾಡಿ ನೋಡೋನು.
ಕರೆಂಟ್ ಇಲ್ಲ, ಹೋಗ್ಯಾವ.
ಮನುತ ಇಲ್ಲ, ಕೊಡಕ ಫೋನು.
ಮನ್ವಿತ ಮಕ್ಕೊಂದಾಳ.
ಏನ್ರ ಒಂದು ನೆವ ಹೇಳಕ್ ಹೋಗ್ಬೇಡ, ಮುಚ್ಕೊಂಡು ಹೇಳಿ ಎಲ್ಲಿದೆ ಅಂತೇಳಿ.
ಇಲ್ಲ, ಇಲ್ಲೇ ಹೊರಗಡೆ ಬಂದಿದ್ನ್ಯಾಳ.
ಸಿಗರೇಟ್ ಸೇದಕತ್ತಿರ್ಬೋದು.
ಇಲ್ಲ, ಹಂಗ ಸುಮ್ಮ ಕುಂತೀನಿ.
ಓ, ಮತ್ತೆ ಯಾರೋ ಸಿಗರೇಟ್ ಹಿಡ್ಕೊಂಡ್ ಕೂತಾರ ಕೈಯಾಗ. ಓಡ್ ಹೋದಿ ಕಲ್ಲ ಹೇರ್ತ ನಿನಗೀಗ. ಏನಾಗೈತಿ ನಿನಗ?
ಏನೂ ಇಲ್ಲ, ಹಂಗ ಸುಮ್ಮ.
ಮತ್ತೆ ಯಾಕೆ ಇವನ್ನೆಲ್ಲ ಮಾಡಕತ್ತಿ? ಚಂದಂಗಿರೋದೆಲ್ಲ ಬಿಡಂತ ಹೇಳಿದ್ದಿಲ್ಲ ನಿನಗ?
ಏನು ಮಾಡಲಿ, ನಾನು ಬಿಡ್ಬೇಕಂತೀನಿ, ಅದನ್ನ ಭಾಳ ಹಚ್ಕೊಂಡಿ ಬಿಡೋಕ್ಕಾಗವಲ್ತು.
ಹ್ಞೂಪ, ನೀ ಏನೋದ್ ಹಚ್ಕೊಂಡಿ, ಆದ್ರೆ ನಿಮ್ಮಪ್ಪ ನಿಮ್ಮವ್ವ ನಾನು ಅಷ್ಟೇ ಯಾಕ, ನಿನ್ ವಿಡಿಯೋ ನೋಡು ನಿನ್ ಜನಗಳು ನೀನ್ ಹಚ್ಕೊಂಡಾರಿಲ್ಲ, ಅವ್ರಿಗೇನ್ ಹೇಳ್ತಿ? ನಿನ್ ನೋಡಿ ಕಲಿಯಂಗಿಲ್ಲ ಅವ್ರ?
ಅವ್ರಿಗೇನು ಹೇಳಿ, ಏನೂ ಇಲ್ಲ.
ಏನೂ ಇಲ್ಲ ಅಂತಿ, ನಿನ್ ನೋಡಿ ಎಷ್ಟು ಮಂದಿ ಕಲಿಯಾಕಿಲ್ಲ.
ಆಯ್ತಾಳ, ಇನ್ನು ಮುಂದೆ ಯಾರ ಜೊತೆನೂ ಸೇದುದಿಲ್ಲ, ಒಬ್ಬನ ಸೇರ್ತೀನಿ.
ಹಿಂಗೆ ಮಾತಾಡ್ತಿಲ್ಲ, ನಿಂಗೆ ಏನು ತೊಂದ್ ಹೊಡಿಬೇಕ?
ಯಾಕ್ಲೆ ಮತ್ತು ನೀನೇ ಹೇಳಿದೆಲ್ಲ, ನೀನು ನೋಡೋರು ನೀನು ನೋಡಿ ಕಲಿತಾರಂತೆ, ಅದಕ್ಕೆ ಯಾರೂ ಇಲ್ಲ ಅಲ್ಲಿ ಹೋಗಿ ಸೇರ್ತೀನಿ.
ಏ, ನಿಂಗೆ ಯಾರೂ ಇಲ್ದಲ್ಲಿ ಹೋಗಿ ಸಿದೋದು ಆತಿಲ್ಲ ನಾ. ನಿಂಗೆ ಏನ್ರ ಆದ್ರೆ ನಾ ಏನು ಮಾಡ್ಬೇಕು?
ಮಾ, ಏನೂ ಆಗೋಲ್ಲ, ನನಗೇನಾಕತಿ?
ಯಾಕೇನು ಹೋಗಂಗಿಲ್ಲ? ಅದ್ರ ಮ್ಯಾಲ ಬರ್ದಿರ್ತಾರ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ ಅಂತ, ಅದರಿಂದ ಕ್ಯಾನ್ಸರ್ ಬರೋದು ಗೊತ್ತಿಲ್ಲ ನಿಂಗ?
ಬಿಡ್ತೇನೆ ಬಿಡಿ ಈಗ.
ಕೈ ಕೊಡಿಲಿ.
ಯಾಕ?
ಈಗ ಹೇಳು, ಇನ್ನೊಮ್ಮೆ ಸಿದಂಗಿಲ್ಲ ಅಂತ ಹೇಳಿ.
ಹ್ಞೂ, ಇನ್ನೊಂದು ಸತಿ ಇದನ್ನು ಮುಟ್ಟಲ್ಲ.
ಕರೆನ ಓದಿಲ್ಲ?
ಹ್ಞೂ, ಕರೆ ಹೇಳತ್ತೀನಿ, ಇನ್ನೊಮ್ಮೆ ಮುಟ್ಟುದಿಲ್ಲ ಆಳ.
ಸರಿ, ಮನೆಗೆ ಹೋಗಿನಿ.
ಹ್ಞೂ, ಹೊಕ್ಕಿನಿ. ಈ ಜಾಗ ತೋರಿಸ್ಕೊಟ್ಟಂತ ಪುಣ್ಯಾತ್ಮ ಯಾರವ?
ಅದನ್ಲ ನಮ್ಮ ತಮ್ಮ.
ಅದಕ್ಕೆ ಅಂತೀನಿ, ನಮ್ಮ ಜಾಗ ಗೊತ್ತಾಗ್ಬೇಕಂದ್ರ ನಮ್ಮವ್ರು ಯಾರು ಇರ್ಬೇಕಂತೇಳಿ.
ಅವಂಗೇನ್ರ ಅಂದ್ರ ಮಾಡ್ರ ತಿನ್ನಕ್ ಕೈ ಅಡ್ಡಾಡಕ್ ಕಾಲಿರಂಗಿಲ್ಲ, ಹಂಗ ಮಾಡ್ತೀನಿ, ಹುಷಾರಿರ.
ಹ್ಞೂ, ಆಯ್ತಾ.
ಹಲೋ, ಎಲ್ಲಿದ್ದೀನಿ? ಅರ್ಜೆಂಟ್ ಇಲ್ಲ, ನಮ್ಮ ಗಾಡಿ ಹತ್ರ ಬಾ.
ಯಾಕ್ಲೆ ಏನಾತ?
ಅವನ ಕೇಳು.
ಏನಾತ್ ನೀ ಯಾರು ಹೇಳಿ?
ಅವನ್ನ ಕೇಳ.
ಯಾರು ಒಬ್ರು ಹೇಳ್ತೀರೋ ಚಪ್ಪಲ್ ತಗೊಂಡು ಹೋಗಿ ಅಂದಿ ನಿಮಗೆ.
ಇವ್ ಕೈಯಾಗ 10 ರೂಪಾಯಿ ಕೊಟ್ಟಿನಿ, ಮುಂದೆ ಏನಾತ ಅನ್ನೋದು ಅವನ ಕೇಳಿ ಹೇಳ್ತಾನ.
ಅದಕ್ಕೇನಾತ? ಮುಚ್ಕೊಂಡು ಹೇಳಿ ಈಗ.
ಹೇ ಸರಿ ಸರಿ ಸರಿ, ನಾನೇ ಹೇಳ್ತೀನಿ. ಇವ್ ಕೈಯಾಗ 10 ರೂಪಾಯಿ ಕೊಟ್ಟಿದ್ದೆ, 2 ರೂಪಾಯ್ದು 4 ಹಲವು ಕೊಟ್ಟು ತೊಗೊಂಬ ಅಂತೇನಿ, 1 ರೂಪಾಯ್ದು ಪೇಡೆ ತಿನ್ನು ಅಂತೇನಿ. ಆ ಪೇಡೆ ತಿಂದಿದ್ದಲ್ಲ ಅದು 200 ರೂಪಾಯಿ ಚೇಂಜ್ ತೊಗೊಂಬ ಅಂತೇನಿ, ಅದು 1 ರೂಪಾಯಿ ಪೇಡೆ ತಿಂದು ಬಂದ ನೋಡಿ ಬಡ್ಡಿ ಮಗ.
ಈ ಚಪ್ಪಲ್ ತೊಗೊಂಡು ನೀವಾರ ಹೊಡ್ಕೋರಿ, ಇಲ್ಲ ನನಗಾರ ಹೊಡೆದು ಬರ್ಲಿ ನೀವು.
ಅಲ್ಲ, ಮತ್ತ್ಯಾಕೆ ನಾ ಹೊಡೇನಿ ಹೇಳ? ನೀನ ಹೊಡ್ಕೊಂಬಿಡಲ್ಲ.
ನೀವಿಬ್ರು ಕರೆದ್ಕೊಂಡು ಬಂದಲ್ಲ, ಅದು ನನ್ನ ತಪ್ಪು. ನಿಮ್ಮ ಜಗಳ ನೀವು ಮುಗಿಸ್ಕೊಂಡು ಸಾಯ್ರಿ. ಕೀಪ್ ಫೋನ್ ಚಿಲ್ದ್ರಪ್ಪ. ಯಾಕೋ ಮತ್ತೆ ನಿನಗೇನಾತ? ಬಂದ್ ತಡಿ. ಹ್ಞೂ, ಯಾಕೇನಾತ ಅರ್ಜೆಂಟ್ ಬಾ ಅಂದಿ?
ಏನು ಬೇಕಾಗಿಲ್ಲ, ಹೋಗಿ ಮಾತಾಡ್ಬೇಡ ನನ್ನ ಜೊತೆ ನೀ.
ನಾ ಎಲ್ಲಿಗೆ ಹೋಗಿಲ್ಲ, ಸೀದಾ ಇಲ್ಲಿಗೆ ಬಂದಿನಿ.
ಮತ್ತೆ ಲೇಟ್ ಮಾಡಿದೆ?
ಮತ್ತು ಮನೆ ಹತ್ರ ಬರ್ಬೇಕಲ್ಲ, ಲೇಟ್ ಆತ. ಪ್ಲೀಸ್ ಏನಾತ ಹೇಳ.
ಅಲ್ಲೊಂದು ಮೊಲ ಹೋಯ್ತು, ಅದನ್ನ ತೋರಿಸ್ಬೇಕಂತ ನೀನು ಕರೆದಿದ್ದೆ, ನೀ ನೋಡ್ರೆ ಇಷ್ಟು ಲೇಟ್ ಮಾಡಿ ಬಂದು ಹೋಯ್ತದು.
ಸಾರಿ, ಇನ್ನೊಂದ್ಸಲ ಲೇಟಾಗಿ ಬರಂಗಿಲ್ಲ.
ಏನು ಬೇಕಾಗಿಲ್ಲ,
ಸಾರಿ ಮಾ, ಇನ್ನೊಂದ್ಸಲ ಲೇಟಾಗಿ ಬರಂಗಿಲ್ಲ.
ಇನ್ನೊಂದ್ಸಲ ಲೇಟ್ ಮಾಡಬಾರ್ದಾ?
ಹ್ಞೂ ಬರಂಗಿಲ್ಲ.
ಮಾ ಹೇಳಿದ್ರೆ ಬೈತೀನಿ, ನಂಗೆ ಐಫೋನ್ ಕೊಡಿಸು.
ಹ್ಞೂ ಏನು ಹೇಳ? ಇಲ್ಲಪ್ಪ, ನಿನ್ಯಾಕೆ ಬೈಲಿ ಹೇಳ. ಐಫೋನಾ? ನಾಳೆಗೆ ಇಷ್ಟೊತ್ತು ತನಕ ತಂದು ಕೊಡ್ತೀನಿ ನಿನ್ನ ಕೈಯಾಗ ಅದನ್ನು.
ನಿಜ?
ಹ್ಞೂ ಕರೆನ ಹೇಳಾತೀನಿ, ಬಸ್ ಬರೋ ಟೈಮ್ ಆತು ಹೋಗಿನ್ನ. ಹ್ಞೂ
ಮಾ I love you.
ಹ್ಞೂ
ವಾಪಸ್ ಹೇಳಂಗಿಲ್ಲೇನಾ?
Love you to.
ಹ್ಞೂ.
ಯಾಕೆ ಹಿಂಗೆ ಯಾಕಂತ ಏನಾಗೈತಿ ನೀನು?
ಲೇ, ನಮ್ಮ ಹುಡುಗಿಗೆ ಐಫೋನ್ ಬೇಕಂತ ಆಕಿ ಯಾವತ್ತೂ ಏನೂ ಕೇಳಿದಿಲ್ಲ ಅಂತ ಆಕ ಫಸ್ಟ್ ಟೈಮ್ ಕೇಳ್ಯಾಳ.
ಅಷ್ಟಲ್ಲ ಕೊಡ್ಸಕ್ ತಗೋ, ನೀ ಯಾಕೆ ಹಿಂಗೆ ಕುಂತಿ?
ಅದಕ್ಕೆ 50,000 ರೂಪಾಯಿ ಬೀಳುತ್ತ, ಕಂಡಾಬಿಟ್ಟು ತುಟ್ಟಿ ಐತದ ಮೊಬೈಲ್.
ಯಪ್ಪು, ಅದಕ್ಕೆ ಅಷ್ಟು ರೊಕ್ಕ ಐತಿ?
ಹ್ಞೂ ನನ್ನ ತಾಕ ನೋಡಿದ್ರೆ 1 ರೂಪಾಯಿ ಇಲ್ಲ, ಹೊಲ್ದಾಗೂ ಪೀಕ್ ಸತ್ತಾಗ ಬಂದಿಲ್ಲ. ಏನರ ಮಾಡೋಣಂದ್ರೆ ಹೆಂಗೆ ತರೋದು ಅದೊಂದು ಫೋನು?
ನೀ ಅದಕ್ಕೆ ಯಾಕೆ ಚಿಂತೆ ಮಾಡ್ತೇಳ? ಯಾರ ಹತ್ರ ಸಾಲ ತಗೊಂಡ್ರ ಆತು.
ನನಗೆ ಯಾರು ಕೊಡ್ತಾರಲೇ ನಮ್ಮೂರಾಗ?
ಹೌದಲ್ಲ, ನಮ್ಮ ಊರಾಗ ಒಬ್ಬರು ಗಂಗಾಧರ ಅಣ್ಣ ಅಂತದಾರ, ಅವ್ರ ಹತ್ರ ಹೋಗಿ ಕೇಳೋಣ.
ಕೊಡ್ತಾರ ನವ್ರು.
ಅಣ್ಣ ನಾ ಹೋಗಿ ಕೇಳೋಣ, ಇದ್ರ ಕೊಡ್ತಾನ, ಇಲ್ಲ ಅಂದ್ರೆ ಇಲ್ಲ ಅಂತಾನ. ಹೋಗುಂಬಾ.
ಏ ನಾ ಹೇಳಿದ್ನಲ್ಲ, ಗಾಲಿ ಕುಂತಾರ ನೋಡು. ಅಣ್ಣ ನಮಸ್ಕಾರ ರೀ.
ನಮಸ್ಕಾರಪ್ಪ, ಬರ್ರಿ. ಏನ್ ಶಿವು, ನೀ ಈ ಕಡೆ?
ನಿನ್ನ ಹೆಸರು ಇವ್ರಿಗೆ ಗೊತ್ತು, ನಿನಗೆ ಮೊದಲ ಪರಿಚಯ ಇದೆಯೇನು?
ಇಲ್ಲ,
ನಮ್ಮೂರಾಗ ಇವಾಗ ಗೊತ್ತಿಲ್ಲರು ಯಾರದಾರ? ಹೌದು, ಏನ್ ಬೇಕಾಗಿತ್ತು?
ಅದು ಏನಿಲ್ಲಣ್ಣ, ಒಂದು 50,000 ಬೇಕಾಗಿದ್ದು, ಅದಕ್ಕೆ ನಿಮ್ಮ ಹತ್ರ ಬಂದಿದ್ದು.
ಯಾರಿಗೆ? ಇವಾಗ ನಿಮಗ?
ನನಗ ಬೇಕಾಗಿದ್ದು ಅಣ್ಣ.
ನಿಮಗೆ ರೊಕ್ಕ ಕೊಡ್ಬೇಕಂದ್ರ ಏನಾರ ಒತ್ತಿಟ್ಕೊಂಡ ಕೊಡ್ಬೇಕಾಗತ್ತ. ಆದ್ರೆ ನಿಮ್ಮ ಹತ್ರ ಏನು ಒತ್ತಿಡಾಕ ಬೇರೆ ಏನು ವಸ್ತುನೂ ಇಲ್ಲ. ಸರಿ, ನಿಮ್ಮ ನಂಬಿ ರೊಕ್ಕ ಕೊಡ್ತೀನಿ, ಒಂದು ವಾರದಾಗ ವಾಪಸ್ ಕೊಡ್ಬೇಕಾ ಮತ್ತೆ?
ಇಲ್ಲ ಅಣ್ಣ, ತಪ್ಪಿಸ್ಲಾರ ಗ್ಯಾರಂಟಿ ಕೊಡ್ತೀನಿ ನಿಮಗೆ ವಾಪಸ್.
ಆಯ್ತು, ಕ್ಯಾಶ್ ಕೊಡ್ಬೇಕು ಅನ್ಕೊಂಡಿದ್ದೆ, ಕ್ಯಾಶ್ ಇಲ್ಲಿ ನನ್ನ ಹತ್ರ. ನಿನ್ನ ನಂಬರ್ ಐತಿ ನನ್ನ ಕಡೆ ಸೇವ್ ಐತಿ, ಅದಕ್ಕೆ ಫೋನ್ಪೇ ಮಾಡಿಬಿಡ್ತೀನಿ ತಗೋ.
ಆಯ್ತು ಸರಿ, ಹೋಗಿ ಬರ್ತೇವೆ.
ಆಯ್ತು ಆಯ್ತು, ಹೋಗ್ಬರ್ರಿ.
ಬಾ ಬಾ.
ಏನು ಖುಷಿಯಾಗಿ ಫೋನ್ ತಂದಿಲ್ಲ?
ನಾ ಮುಡಿಗೆ ಹೇಳಿದ್ರ ತರ್ಲಾರ ಇರ್ತೀನಿ ಏನು?
ನಿಜ ತಗೊಂಬಂದಿ?
ಏ ನಿನ್ನ ಕರೆ ಗೊತ್ತಂದಿನಿ. ಹೆಂಗೈತಿ?
ಬರೀ ಚಂದ ಐತಿ.
ಟೈಮ್ ಆಯ್ತು, ಕಾಲೇಜ್ ಹೋಗು. ಈ ಕಡೆ ಫೋನ್ ಹಚ್ಚ, ಮೆಸೇಜ್ ಮಾಡು.
ಹ್ಮ್.
ಹ್ಞೂ
ಲೇ, ಏನಾಗೈತಿ ನಿನಗ? ಫೋನ್ ಹಚ್ಚಿದ್ರೆ ಫೋನ್ ಎತ್ತುವಲ್ಲಿ, ಕಣ್ಣಿಗೆ ಕಾಣುವಲ್ಲಿ.
ಅದಾನ, ನಾನು ಒಬ್ರಂತೆ 50,000 ರೂಪಾಯಿ ಇಸ್ಕೊಂಡಿದ್ನಿ. ಅವ್ರಿಗೆ ಹೊಳ್ಳಿ ಹೆಂಗೆ ಕೊಡ್ಬೇಕು ಅನ್ನೋದು ಒಟ್ಟ ತಿಳಿವಲ್ದಾಗೈತಿ. ಅದಕ್ಕೆ ಇಲ್ಲಿ ಬಂದು ಕುಂತೀನಿ ಯಾರಿಗೂ ಕಾಣ್ಲಾರಂಗ.
ಓ, ಮೊನ್ನೆ ಐಫೋನ್ ತೊಗೊಂಬಂದಿಲ್ಲ, ಅದರ ರೊಕ್ಕ ಹೌದಿಲ್ಲ ಇದು?
ಆಕಿಗೇನೋ ತಂದು ಕೊಟ್ನಿ, ಆದ್ರೆ 50,000 ಹೆಂಗೆ ತೀರಿಸ್ಬೇಕು ಅನ್ನೋದು ಒಟ್ಟ ಗೊತ್ತಾಗಲ್ದು ನನಗೆ.
ಹುಚ್ಚದ ಏನ್ಲೇ? ಮೊದ್ಲ ತಗೊಳ್ಬೇಕಾರ ವಿಚಾರ ಮಾಡಿ ತಗೋಬೇಕು. ಈಗ ಅವ್ರಿಗೆ ಹೆಂಗ್ ಕೊಡ್ತಿ?
ಲೇ, ಆಕಿನ ಲವ್ ಮಾಡಕತ್ತ 5-6 ವರ್ಷ ಆತು. ಒಂದು ದಿವ್ಸ ಆಕಿ ನಂದಕ್ಕೆ ಏನೂ ಕೇಳಿಲ್ಲ. ಫಸ್ಟ್ ಟೈಮ್ ಒಂದು ಫೋನ್ ಕೇಳ್ಯಾಳ, ಆಟೋ ಕೊಡಿಸ್ಲಿಕ್ಕಂದ್ರೆ ಹೆಂಗೆ?
ಹೌದಪ್ಪ, ಆಕಿಗೆ ಐಫೋನ್ ತೊಗೊಂಬಂದ್ ಕೊಟ್ಟಿ, ಈಗ ಅವ್ರ ದುಡ್ಡು ಹೆಂಗ್ ಕೊಡ್ತಿ?
ಅದನ್ನ ಯೋಚನೆ ಮಾಡ್ಕೊತ ಕುಂತೀನಿ ಇಲ್ಲಿ.
ನೋಡೋನ್ ತಡಿ, ನನ್ನ ಹತ್ರ ರೊಕ್ಕಿಲ್ಲ, ಎಲ್ಲಾರ ಅಡ್ಜಸ್ಟ್ ಆದ್ರೆ ಕೊಡ್ತೀನಂತ.
ನೋಡ್ಲಿ, ನಿನ್ನಂತೆ ಕರೆ ಇದ್ರೆ ಇಲ್ಲಿ ಅಂದ್ರೆ ಯಾರಂತೆ ಕರೆ ಒಂದು ಸ್ವಲ್ಪ ಜುಡ ಮಾಡ್ಕೊಡ್ಲಾ, ಪುಣ್ಯ ಬರುತ್ತೆ ನಿನಗೆ.
ದೋಸ್ತಿ ಒಳಗೆ ಪುಣ್ಯ ಗಿಣ್ಯ ಏನು ಬೇಡ,
ಏನರ ಬಿಸ್ನೆಸ್ ಮಾಡೋ ಐಡಿಯಾ ಇದ್ರೆ ಕೊಡ್ಲಾ.
ಮೊದಲ ಇದನ್ನ ಕ್ಲಿಯರ್ ಮಾಡ್ಕೋ, ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಕ್ಕೋ.
ಹೌದು, ನೀ ಹೇಳೋದು ಕರೆ ಐತಿ, ಮುಂದೆ ಯಾವಾಗಾರ ಹೇಳಕತ್ ತಗೋ ನನಗೆ.
ಸರಿ ಬಾ, ಹೋಗಂಬಾ, ಯಾರ ಹತ್ರ ಕೇಳ್ತೀನಂತ.
ಯಾಕೆ ಮತ್ತೆ ಯಾವ್ದಾರು ಮಲಕ ಅಂತ ನೀ ಇವತ್ನ್ಯಾಗ?
ಏನ್ ಕಂಡಿಲ್ಲ, ನಿನ್ ಜೊತೆ ಸ್ವಲ್ಪ ಮಾತಾಡ್ದೈತೆ, ಅದಕ್ಕೆ ಕರ್ದ್ನಿ.
ಓ ಹೌದನ, ಏನು ಹೇಳ
ನನಗೆ ನೀ ಬೇಡ, ನಮ್ಮ ಮನ್ಯಾಗ ಹುಡುಗ ನೋಡಕತ್ತಾರ, ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಮದುವೆ ಐತ್ ನಂದು.
ಅಮ್ಮ, ಏನು ಹೇಳತ್ತಿ ನೀನು?
ಹ್ಮ್.
ನಿಜನ ಹೇಳಾತನ, ನನಗೆ ನೀ ಬೇಡ.
ಬ್ಯಾಡ ಅಂದ್ರೆ ಬಿಟ್ಬಿಡುದನ? ಕಾರಣ ಏನೂ ಇಲ್ಲ ಅದಕ್ಕೆ.
ಅಲ್ಲ, ನಿನ್ ಏನಂತ ಮದುವೆ ಆಗ್ಬೇಕು ನೀನು? ಅದ ಅರ್ಧ ಎಕರೆ ಹೊಲ, ನಿಮ್ಮಪ್ಪ ನಿಮ್ಮವ್ವ.
ಅಲ್ಲ, ಲವ್ ಮಾಡೋದ್ನ ಇದ್ದಿದ್ದೇ ಹೇಳಿಲ್ಲ, ಸುಳ್ಳು ಏನು ಹೇಳಿ ಲವ್ ಮಾಡಿಲ್ಲ.
ಅದ ಲವ್ ಮಾಡುವಾಗ ಅಷ್ಟ ಚಂದ, ಹಣ ಬೇಡ ಆಸ್ತಿ ಬೇಡ ಅಂತೇಳಿ. ಬಟ್ ಮ್ಯಾರೇಜ್ ಮ್ಯಾಟ್ರ್ ಬಂದ್ರ ಎಲ್ಲ ಬೇಕಾಗತ್ತ.
ಮಾ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡು, ನಾ ಏನಾದರೂ ಮಾಡ್ತೀನಿ.
ಇನ್ನು ಎಷ್ಟು ದಿನ ಅಂತ ಮನೆಗೆ ಬಂದು ಒಪ್ಪಿಸ್ತ ಅಂತ ಕೇಳ್ತಿ? ಅಕಸ್ಮಾತ್ ನೀ ಮನೆಗೆ ಬಂದ್ರು ಏನೈತೆ ಅಂತ ಕೇಳ್ರಿ ಏನು ಹೇಳ್ತಿ? ಏನು ಹೇಳಕ್ಕಾಗಂಗಿಲ್ಲ.
ಅದಕ್ಕೆ ಅನ್ನಕತ್ತೀನಿ ನಾನು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದು ಕೇಳ್ತೀನಿ ಅಂತೇಳಿ.
ನಾ ಕಾಯ್ತೇನ, ಆದ್ರ ಮನ್ಯಾಗ ಕಾಯ್ಬೇಕಲ್ಲ. ನನಗೂ ಅವ್ರಿಗೆ ಒಪ್ಪಿಸಿ ಒಪ್ಪಿಸಿ ಸಾಕಾಗಿ ಹೋಗೈತಿ.
ಪ್ಲೀಸ್ ಮಾ, ನಾನು ಬಿಟ್ಟು ಹೋಗ್ಬೇಡ.
ಸಾಕು ಸುಮ್ಮಿರಿನ. ಇಷ್ಟೊತ್ತಿಗೆ ಯಾವ್ದಾರ ಒಂದು ಕೆಲಸ ತೊಗೊಂಡ್ ಸೆಟ್ಲ್ ಆಗಿದ್ರ ಇಬ್ರು ಮನ್ಯಾಗ ಒಪ್ಪಿಸಿ ಮದ್ವೆ ಆಕಿದ್ದು. ಇನ್ನಾಗಲ್ಲ ನನ್ನ ಕೈಲೇ, ಹೊಕ್ಕಣ್ಣ ಬಾಯ್.
ನೀನು ಬಿಟ್ಟೋಗಿಲ್ಲ?
ಯಾಕೆ ಮತ್ತೆ ಕನಸ್ ಕನಕತ್ಯ?
ಹ್ಞೂ.
ಸಾಕ್ ಬಾ, ಶಾನೆ ಇದಿ. ಭಾಳ ದಿನ ಆತ್ ಮುಖ ನೋಡಿ ಗುಡಿತಕ್ ಬಾ.
ಹ್ಞೂ, ಬಂದ್ ತಡಿ ಅಲ್ಲಿಗೆ.
ಏ ತರ್ಬಿಲಿ.
ಅಣ್ಣ, ನಿನ್ನ ಹುಡ್ಕ್ಯಾಡಾಕ್ತಿದ್ದೆ ನಾನು.
ಗೊತ್ತಾಯ್ತು, ನೀ ಯಾರನ್ನ ಹುಡುಕಾಕತ್ತಿ ಅಂತ ಗೊತ್ತೈತಿ. ಮೊದಲು ಗಾಡಿ ಬಿಟ್ಟು ಹೋಗಿ ಕೆಳಗಿಳಿ.
ಅಣ್ಣ, ಇನ್ನೊಂದು 2 ದಿನ ಬಿಟ್ಟು ಕೊಡ್ತೀನಿ ಅಣ್ಣ, ಪ್ಲೀಸ್.
ಸರಿ ಆಯ್ತು, ಇನ್ನೂ 2 ದಿವಸ ಟೈಮ್ ಕೊಡ್ತೀನಿ, ತೊಗೊಂಡು ಕೊಡ್ಬೇಕಾ ಮತ್ತೆ?
ನಾ ಗ್ಯಾರಂಟಿ ಕೊಡ್ತೀನಿ, ನಾ ತಪ್ಸಂಗಿಲ್ಲ. ಯಾಕೆ, ಏನಾಗೈತೆ ನಿನಗೆ?
ಏನ್ ಮಾಡಾಕತ್ತಿದ್ದೆ ಅಲ್ಲಿ?
ಎಲ್ಲೆ?
ಎಲ್ಲಂದ್ರ ಅಲ್ಲಿ ಅರ್ಧ ಕಾಲ್ ಬೀಳತ್ತಿದ್ಲ.
ಇಲ್ಲ, ನಾ ಯಾಕೆ ಇನ್ನೊಬ್ರ ಕಾಲು ಬೀಳಿ?
ಈಗ ಹೇಳಿ ಏನಾಗೈತಿ?
ನೀ ಬೈದಿಲ್ಲ ಅಂದ್ರೆ ಹೇಳ್ತೀನಿ.
ಆಯ್ತು, ಬ್ಯಾಂಗ್ಳ ಹೇಳು.
ನೀನು ಫೋನ್ ಕೊಡ್ಸಂತಂದಿದ್ದಿಲ್ಲ, ಆಗ ನನ್ನ ಹತ್ರ ರೊಕ್ಕ ಇದ್ದಿದ್ದಿಲ್ಲ, ಅದಕ್ಕೆ ಅವ್ರ ತಾಗ ಸಾಲ ಮಾಡಿದ್ದೆ. ಆ ರೊಕ್ಕ ಕೇಳಕ್ಕೆ ಬಂದಿದ್ದವ.
ನಿನಗ್ಯಾರು ಸಾಲ ಮಾಡಂದಿದ್ರ?
ಯಾರ್ಯಾವ ಹೇಳಿದ್ದಿಲ್ಲ, ಆಗ ನನ್ನ ಹತ್ರ ರೊಕ್ಕ ಇದ್ದಿದ್ದಿಲ್ಲ, ಅದಕ್ಕೆ ಅವ್ರ ತಾಕ ಇಸ್ಕೊಂಡಿದ್ದೆ.
ನಿಂಗೆ ಫೋನ್ ಕೊಡ್ಸಂದಿದ್ದೆ, ಅವತ್ತ ಕೊಡ್ಸಂದಿದ್ನಿ. ಮುಂದೆ ಯಾವಾಗ ರೊಕ್ಕ ಇದ್ದಾಗ ತೋತಿದ್ವಿಲ್ಲ.
ಈಗ ಹೋಗ್ಲಿ ಬಿಡು, ತೊಗೊಂಡಾಗೈತಿಲ್ಲ.
ಇವಾಗ ರೊಕ್ಕ ಹೆಂಗೆ ಕೊಡ್ತೇವ್ರಿಗೆ ವಾಪಸ್?
ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೊಡ್ತೀನಿ ಯಾವಾಗ.
ಇನ್ನು ಸ್ವಲ್ಪ ದಿನ ಏನು ಬೇಕಾಗಿಲ್ಲ, ತಗೋ ಈ ಫೋನ್, ಮಾರಿ ಅವ್ರ ರೊಕ್ಕ ಕೊಟ್ಪ ಅವ್ರಿಗೆ.
ಇದನ್ನ ಈಗ ಹೋಗಿ ಕೊಟ್ರೆ ಅಷ್ಟಕ್ಕೆ ತೊಗೊಳಂಗಿಲ್ಲ, ಕಡಿಮೆ ರೊಕ್ಕ ಕೊಡ್ತಾರೆ ಇದಕ್ಕೆ.
ತಡಿ ಒಂದು ನಿಮಿಷ.
ಮಾ.
ಏನು ಮಾತಾಡಕ್ ಹೋಗ್ಬೇಡ, ಹೋಗಿ ಮಾರಿ ತುರ್ನ ಬಂದ್ ರೊಕ್ಕದಾಗ ಅವ್ರ ರೊಕ್ಕ ಕೊಟ್ಟು ಬಾ. ನಿಂಕಿತ ನಂಗೇನು ದೊಡ್ಡದಿಲ್ಲ.
ಮಾ, ನೀನಂತ ಹುಡುಗಿ ಸಿಗ್ಬೇಕಂದ್ರೆ ಏಳೇಳು ಜನ್ಮದ ಪುಣ್ಯ ಮಾಡೀನಿ ನಾನು. ಖರೆ ಹೇಳಾಕತ್ತೀನಿ, ಒಂಥರ ನೀ ನನ್ನ ಪಾಲಿಗೆ ದೇವತೆನೇ ಇದ್ದಂಗೆ.
ಇದೆಲ್ಲ ಬಿಡು, ಮೊದಲು ಹೋಗೋ ರೊಕ್ಕ ಕೊಟ್ಟು ಬಾ.
ಹ್ಞೂ ಮಾ, love you forever.
Love you too.